ಅಪ್ಪ ಅಪ್ಪ, ನಾನು ಮೂರ್ನಾಲ್ಕು ಜನರ ಕೈಕಾಲು ಹಿಡಿದು ಇಪ್ ಇಪ್ಪತ್ತು ರೂಪಾಯಿ ತಂದೆಪ್ಪ.
ಹಾ ಹಾ ಮಗ, ನಿಮ್ಮವ್ವನ ಔಷಧಿಗೆ ಇನ್ನೂ ಐದು ರೂಪಾಯಿ ಬೇಕಲ್ಲವಾ? ಡಾಕ್ಟ್ರು ಇಪ್ಪತ್ತೈದು ರೂಪಾಯಿ ಹೇಳ್ಯಾರ, ಇನ್ನೂ ಐದು ರೂಪಾಯಿ ಬೇಕಲ್ಲವಾ?
ಅಪ್ಪ, ನೀನು ಒಂದೊಳ್ಳೆ ಹಾಡು ಹೇಳು, ನಾನು ಡ್ಯಾನ್ಸ್ ಮಾಡ್ತೀನಿ. ಜನ ಬಂದು ಹಣ ಕೊಟ್ಟೆ ಹೋಗ್ತಾರೆ.
ಹೇಗವ್ವ ಹಾಡ್ಲಿ? ಹಾಡಿ ಹಾಡಿ ನನ್ನ ಹೊಟ್ಟೆ ಹಸಿದು ತಾಳ ಹಾಡ್ತಾ ಇದೆ ಮಗಳೇ. ಹೇಗವ್ವ ಹಾಡ್ಲಿ?
ಅಪ್ಪ, ಏನಪ್ಪ ನೀನು ನಿನ್ನ ಹೊಸಿದ ಹೊಟ್ಟೆ ಹೆಚ್ಚೋ ಇಲ್ಲ ಕೈ ಹಿಡ್ದು ಹೆಂಡತಿ ಹೆಚ್ಚೋ? ಹೇಳಪ್ಪ ಹೇಳು.
ಮಗಳೇ, ಮಗಳೇ, ಯವ್ವ, ನನಗೆ ನಿಮ್ಮ ಮಗಳೇ ನಿಮ್ಮವ್ವನೇ ಹೆಚ್ಚವ್ವ, ನಿಮ್ಮವ್ವನೇ ಹೆಚ್ಚು. ಹಾಡ್ತೀನವ್ವ, ಹಾಡ್ತೀನಿ, ನಾನು ಹಾಡ್ತೀನಿ, ನೀ ನಿನ್ನ ಡ್ಯಾನ್ಸ್ ಮಾಡುವ.
ಹಾಗಾದ್ರೆ ಹಾಗಾದ್ರೆ ಹಾಡು ಹೇಳ್ತೀಯಾ ಅಪ್ಪ?
ಹೇಳ್ತೀನಪ್ಪ, ಹೇಳ್ತೀನಿ, ಹೇಳ್ತೀನವ್ವ.
ಭಿಕ್ಷಾ ನೀಡಿರಿ, ದಾನ ಮಾಡಿರಿ. ಭಿಕ್ಷಾ ನೀಡಿರಿ, ದಾನ ಮಾಡಿರಿ. ಭಿಕ್ಷಾ ನೀಡಿರಿ, ದಾನ ಮಾಡಿರಿ. ಹಸುವಿನ ತಾಪ ತಾಳದು ಜೀವ, ಮನವು ಬೇಡಿದೆ ಭಿಕ್ಷೆಯನ್ನ. ಹಸುವಿನ ತಾಪ ತಾಳದು ಜೀವ, ಮನವು ಬೇಡಿದೆ ಭಿಕ್ಷೆಯನ್ನ ನೀಡಿರಿ. ಭಿಕ್ಷೆಯ ದಾನ ಮಾಡಿರಿ, ದಾನ ಮಾಡಿರಿ. ಭಿಕ್ಷಾ
ಏನಾಯ್ತವ್ವ?
ಅಪ್ಪ ಅಪ್ಪ, ನನಗೆ ಯಾಕೋ ಕಣ್ಣಿಗೆ ಕತ್ತಲೆ ಬರ್ತಿದೆ, ಹೊಟ್ಟೆಯಲ್ಲಿ ಸಂಕಟ ಆಗ್ತಿದೆ, ನಿಲ್ಲಲು ಶಕ್ತಿ ಆಗ್ತಿಲ್ಲಪ್ಪ.
ಆ ಏನಾಯ್ತು ಮಗಳೇ? ಮಗಳೇ, ಯವ್ವ ಹಂಗನ್ ಬೇಡವ್ವ. ಹ, ಏನಾಗ್ತದೆ ಯವ್ವ ನಿನಗ?
ಏನೂ ಆಗಿಲ್ಲಪ್ಪ.
ಹ
ನನ್ನ ಎತ್ತಿಕೊಂಡ ಹಾಡನ್ನ ಪೂರ್ತಿ ಹಾಡು, ನನಗೂ ಕೇಳು ಕೊನೆ ಆಸೆ ಆಗಿದೆ ಅಪ್ಪ.
ಯವ್ವ ಹಂಗನ್ ಬೇಡವ್ವ. ನೀ ನಿಮ್ಮ ಅವ್ವನರ ಎಬ್ಸಲಿ.
ಬ್ಯಾಡಪ್ಪ, ಅವು ನೆಬಸ್ಬೇಡ, ಮತ್ತ ಗಾಬರಿ ಆಗಿ ಇನ್ನೂ ಹೆಚ್ಚ ಜ್ವರ ಬಂದ್ಗಿದ್ದಾವ.
ಯವ್ವ
ನೀ ಆ ಪೂರ್ತಿ ಹಾಡ ಹಾಡ, ನಾ ಮಲ್ಕೋತೇನೆ. ಆ ನಂತರ ಅವ್ವ ಗುಳ್ಗಿ ತಂದ್ಬಿಡುನು.
ಆಯ್ತವ್ವ.
ಹಸುವಿನ ತಾಪ ತಾಳದೆ ಎಂದು ಮನವು ಬೇಡಿದೆ ಭಿಕ್ಷೆಯಲ್ಲ ನೀಡಿದೆ ಭಿಕ್ಷೆಯ ದಾನ ಮಾಡಿರಿ, ಭಿಕ್ಷಾ ನೀಡಿರಿ, ದಾನ ಮಾಡಿರಿ, ಭಿಕ್ಷಾ ನೀಡಿರಿ. ಹಸುವಿನ ತಾಪ ತಾಳದೆ ಎಂದು ಮನವು ಬೇಡಿದೆ ಭಿಕ್ಷೆಯಲ್ಲ. ಹಸುವಿನ ತಾಪ ತಾಳದೆ ಎಂದು ಮನವು ಬೇಡಿದೆ ಭಿಕ್ಷೆಯಲ್ಲ ನೀಡಿರಿ, ಭಿಕ್ಷೆಯ ನೀಡಿರಿ, ಭಿಕ್ಷೆಯ ದಾನ ಮಾಡಿರಿ, ದಾನ ಮಾಡಿರಿ, ಭಿಕ್ಷಾ ನೀಡಿರಿ, ದಾನ ಮಾಡಿರಿ, ದಾನ ಮಾಡಿರಿ.
ಯವ್ವ ಮಗಳ, ನೀ ನಿನ್ನ ಆಸೆ ಹಂಗ ಹಾಡು ಪೂರ್ತಿ ಮಾಡೀನಿ. ಹೇಳವ್ವ ಮಗಳ, ಹೇಳು ಮಗ. ರಾಣಿ ನನ್ನ ಮಗಳ, ನನ್ನ ಮಗಳು ಜಯಶ್ರೀ, ಜಯಶ್ರೀ, ನನ್ನ ಮಗಳು ರಾಣಿ, ರಾಣಿ ನನ್ನ ಮಗಳು
ಏನ್ರಿ, ಏನಾಯ್ತು ರಾಣಿ?
ಜಯಶ್ರೀ. ಇಲ್ಲ, ನನ್ನ ರಾಣಿ, ನಮ್ಮ ರಾಣಿ ಸತ್ತು ಹೋದಳು ಜಯ.
ಏ ರಾಣಿ, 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 ಏನು ಏನ್ ಹೇಳ್ತಾ ಇದ್ದೀರಾ? ನಮ್ಮ ಮಗಳು ನಮ್ಮನ್ನು ಬಿಟ್ಟು ಹೊರಟು ಹೋದ್ರೇನು? ದೇವ, ಬೇಡ ದೇವ, ದಯವಿಟ್ಟು ಇಂಥ ದೊಡ್ಡ ಶಿಕ್ಷೆ ಕೊಡಬೇಡಪ್ಪ, ಕೊಡಬೇಡವೋ. ನನ್ನ ಮಗಳ ಬದಲಿಗೆ ನನ್ನನ್ನು ಕರ್ಕೋ, ನನ್ನನ್ನು ಕರ್ಕೋ, ನನ್ನ ಮಗಳಿಗೇನು ಮಾಡಬೇಡ.
ಏ ಮಲ್ಲೇಶ, ಹುಚ್ಚನ ಕೈಯಿಂದ ಕಸಿದುಕೊಂಡು ಹೋದೆಯಾ ನನ್ನ ಮೆಚ್ಚಿದ ಮಗಳನ್ನ. ನೀನ್ ದೇವರಲ್ಲ, ದೇವರಲ್ಲ ನೀನು, ದೆವ್ವ, ದೆವ್ವ ಪಿಸಾಚಿ ನೀನು, ಪಿಸಾಚಿ.
ನೀವು ಮನುಷ್ಯರೇನ್ರಿ?
ನನ್ನ ಮಗಳನ್ನ ಕಸಿದುಕೊಂಡು ಹೋಗಿ.
ನೀವು ಮನುಷ್ಯರ? ಏನ್ ಮಾಡ್ಬಿಟ್ರಿ? ನಿಜ ಹೇಳ್ರಿ, ನನ್ನ ಮಗಳನ್ನು ನೀವೇ ಕೊಂದ್ರಿ ತಾನೇ?
ಇಲ್ಲ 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 ಜಯ, ಆ ಮಲ್ಲೇಶ ನಾಡಿಯಾಗಿಯೂ ನಾನು ನನ್ನ ಮಗಳನ್ನು ಕೊಂದಿಲ್ಲ. ಯಾಕಂದ್ರೆ ನನಗೆ ಸಂತೋಷ, ಸುಖ, ನೆಮ್ಮದಿ ತರಲು ಆ ನನ್ನ ಮಗಳೇ ಹೊತ್ತು ಪ್ರಪಂಚದಲ್ಲಿ ಯಾರು ಇಲ್ಲ ಅಂತ ಅಂದ್ಕೊಂಡಿದ್ದೆ. ಇವತ್ತು ಆ ದೇವರು ನನ್ನ ಮಗಳನ್ನ ಕಿತ್ಕೊಂಡು ಈ ಹುಚ್ಚನ್ನ ಮತ್ತೆ ಹುಚ್ಚನನ್ನಾಗಿ ಮಾಡ. ಅಯ್ಯ, ನೀನು ಹೊತ್ತು ಹೊತ್ತು ಹುಚ್ಚಿಯಾಗಿ ಈ ಹುಚ್ಚನಿಂದ ಬಹುದೂರ ಹೋದ್ರೆ ಈ ಹುಚ್ಚನಿಗೆ ಆಸರೆ ಯಾರು? ಆಸರೆ ಯಾರು? ಅಳಬೇಡ, ಅಳಬೇಡ. ಆ ಆ ದೇವರು ನಮ್ಮ ಮ್ಯಾಲ ಮುನಿಸ್ಕೊಂಡಾನ.
ಇಂದಲ್ಲ ನಾಳೆ ಆದ್ರೂ ನಿನ್ನ ಹೊಟ್ಟೆಯಾಗ ಸತ್ತು ಹೋದ ನನ್ನ ಮಗಳು ಮತ್ತೆ ಹುಟ್ಟಿ ಬರ್ಬೋದು ಜಯ, ಹುಟ್ಟಿ ಬರ್ಬಹುದು. ಜಯ, ತೊಟ್ಟಿಲುಗಳೆಷ್ಟೋ ಅಷ್ಟೇ ಮಸನಗಳು ಇರುತ್ತವಂತೆ. ತೊಟ್ಟಿಲಿಗೆ ಹಬ್ಬ, ಮಸನಕ್ಕೆ ಬೊಬ್ಬೆ. ಹಬ್ಬ ಬೊಬ್ಬೆಗಳ ಮಧ್ಯೆ ಮಬ್ಬು ಮುಸುಕಿದ ನಮ್ಮ ಜೀವನ. ಹುಟ್ಟುವಾಗ ಹೆಸರಿಟ್ಟು ಸಂತೋಷ ಪಡುವ ನಾವು ಸತ್ತಾಗ ಅತ್ತು ಕರೆದು ನೋವನುಭವಿಸೋರು ನಾವೇ. ನಡೆ, ಎಷ್ಟು ಎತ್ತರ ನಮ್ಮ ಮಗಳು ಮರಿ ಬರೋದಿಲ್ಲ. ಅದಕ್ಕೆ ಈ ಈ ನನ್ನ ಮಗಳ ಶವ ಸಂಸ್ಕಾರ ಮಾಡೋಣ ನಡಿ. ನಡೆ.
ಜಾನಮರಿ ಜಾನಮರಿ ಪಾಪು ಮರಿ ಪಾಚು ಮರಿ, ಆನಿದಿರಮ್ಮನ ತೋಳಲಿ ಸೇರಿಕೋ, ಈ ರಮ್ಮನ ತೋಳಲಿ ಸೇರಿಕೋ, ನಾ ಹಾಡುವೆ ಲಾಲಿಯ ಲಾಲಿಯ, ನಾ ಹಾಡುವೆ ಲಾಲಿಯ ಲಾಲಿಯ. ಜಾನಮರಿ ಪಾಪು ಮರಿ ಪಾಚು ಮರಿ ಜಾನಮರಿ, ಆನಿದಿರಮ್ಮನ ತೋಳಲಿ ಸೇರಿಕೋ, ಈ ಕಂದಮ್ಮನ ಕಂಕಲಿ ಸೇರಿಕೋ, ನಾ ಹಾಡುವೆ ಲಾಲಿಯ ಲಾಲಿಯ, ನಾ ಹಾಡುವೆ ಲಾಲಿಯ ಲಾಲಿಯ. ಓ ಆ ಆ ಬರೆದಿಕೋ ಓದಿಕೋ ಬರೆದಿಕೋ ಲಾಲಿಯ ತಿಳಿದಿಕೋ.
ಅಣ್ಣ, ಯಾರಿದ್ದೀರಣ್ಣ ಇಲ್ಲಿ?
ಏನ್ ಸ್ವಾಮಿ, ನಾನಿದ್ದೀನಿ, ಬನ್ನಿ.
ಈ ನನ್ನ ಮಗಳು ಶವ ಸಂಸ್ಕಾರ ಮಾಡ್ಬೇಕಾಗಿತ್ತು ಸ್ವಾಮಿ.
ಅಯ್ಯೋ ಪಾಪ, ಒಬ್ಬಳೆ ಮಗಳಂತೆ ಕಾಣುತ್ತೆ. ಆ ದೇವರು ಇಂಥ ಕಷ್ಟ ಕೊಡಬಾರ್ದಾಗಿತ್ತು.
ಹೌದಪ್ಪ, ಕೊಟ್ಟ ನಂತರ ಕಸ್ಕೊಳಕ ಅವಂದೇನು ಹೋಗಿದ್ದು, ಅನ್ನೋವನ ಕಸ್ಕೊಂಡವನು ಅವನೇ. ಅದಕ್ಕೀಗ ಈ ನನ್ನ ಮಗಳ ಶವ ಸಂಸ್ಕಾರ ಮಾಡ್ಬಿಡ್ರಿ ಅಪ್ಪ.
ಜೀವನಿ ನಮ್ಮ, ನನ್ನ ಪ್ರಾಣ ನೀನಮ್ಮ.
ಇರ್ಲಿ, ಆ ಇರ್ಲಿ, ಇಪ್ಪತ್ತೈದು ರೂಪಾಯಿ ಕೊಡಿ.
ನಾನು ಇರೋದೇ ನಿನ್ನ ಕಾವಲಿಗಮ್ಮ.
ಏನಪ್ಪ, ನಿನಗೂ ಹಣ ಬೇಕೇನಪ್ಪ? ಆ ಯೋಗ್ಯತೆ ಆ ದೇವ್ರು ನಮಗ್ ಕೊಡ್ಲಿಲ್ಲಪ್ಪ.
ಗುಂಡಿಗೆ
ನೀನಾದ್ರೂ ದೊಡ್ಡ ಮನಸ್ಸು ಮಾಡಪ್ಪ, ನೀನಾದ್ರೂ ದೊಡ್ಡ ಮನುಷ್ಯ ಮಾಡು. ನಮ್ಮ ಹತ್ರ ದುಡ್ಡಿಲ್ಲಪ್ಪ, ದುಡ್ಡಿಲ್ಲ.
ನಿನ್ನದೇ ಅಮಲಿದೆ.
ನೋಡಮ್ಮ,
ಹಾ, ಹಣ ತಂದಿದ್ದೀವಿ ಹೊರತು ಹಣ ತಂದಿಲ್ಲ ಸ್ವಾಮಿ, ಹಣ ತಂದಿಲ್ಲ.
ನೋಡಪ್ಪ, ಸುಂಕವಿಲ್ಲದೆ ನಾನು ಶವ ಸಂಸ್ಕಾರ ಮಾಡಂಗಿಲ್ಲ. ಇಲ್ಲ.
ಇಪ್ಪತ್ತೈದು ರೂಪಾಯಿ.
ಗುಂಡಿಗೆ ಸದ್ದಲಿ, ಗುಂಡಿಗೆ ಸದ್ದಲಿ ನಿನ್ನದೇ ಅಮಲಿದೆ. ನಾ ಹಾಡುವೆ ಲಾಲಿಯ ಲಾಲಿ.
ಜಯ, ಅಲ್ಲಿ ಬೇಡ. ಇಪ್ಪತ್ತೈದು ರೂಪಾಯಿ ಇದಾವೆ ಇದಾವೆ.
ಎಲ್ಲಿಂದ ಬಂತ್ರಿ ಹಣ?
ಎಲ್ಲಿಂದು ಅಂದ್ರೆ
ಎಲ್ಲಿಂದ ಬಂತು?
ನಿನ್ ಮಗಳು ನಿನಗೆ ಔಷಧಿ ತರಬೇಕು ಅಂತ ಅವ್ರ ಕಾಲಿಡಿದು ಇಪ್ಪತ್ತೈದು ರೂಪಾಯಿ ಕೂಡಿಸಿದಳು. ಆದ್ರೆ ಅವಳು ಕೂಡಿಸಿದ ಇಪ್ಪತ್ತೈದು ರೂಪಾಯಿ ಅವಳ ಶವ ಸಂಸ್ಕಾರ ಕಾಯ್ತಲ್ವ ತಂದೆ.
ರಾಣಿ, ರಾಣಿ, ಏನವ್ವ, ನಿನ್ನ ಶವ ಸಂಸ್ಕಾರಕ್ಕೆ ನೀನೇ ಹಣ ಕೂಡಿಸಿದೀಯನವ? ನೀನೇ ಹಣ ಕೂಡಿಸಿದೀಯಾ? ರಾಣಿ,
ಆ ದೇವರು ಎಂತ ಕ್ರೂರಿ ಅಂದ್ರೆ, ಸೊಕ್ಕಿನಿಂದ ಮೆರೆಯುವ ಶ್ರೀಮಂತ ಬರಿಗಾಲಿನಿಂದ ನಡೆದು ದೇವರ ಹುಂಡಿಗೆ ಭಿಕ್ಷೆ ಹಾಕಿದರ ಹಣ ಹಾಕಿ ಅಧಿಕಾರ ಚಲಾಯಿಸಿ ಕೇಳಿದ್ರ ಅಂತ ಶ್ರೀಮಂತನಿಗೆ ಆ ನಿನ್ನ ದೇವರು ವರ ಕಾಣಿಕೆ ಸಂಪತ್ತಿನ ಸುರಿಮಳೆ.
ನನ್ನಂತ ಬಡವ ದಿನ ಬೆಳಗಾದ್ರೆ ಬರಿ ಮೇಲೆ ನಡೆದು ಬರಿ ಮೇಲೆ ಉರುಳು ಸೇವೆ ಮಾಡಿ ದೇವಾ, ಭೂಮಿಯ ಬೆರಿಯಲಿ ಗಗನವೇ ನಡಗಲಿ ಸಾಗಲಿ ಉರುಳಲಿ ಗಿರಿಯಲಿ ಗಗಲಿ ಬಿಡನು ದೇವಾ ನಿನ್ನ ಪಾದ ಅಂತ ಗಟ್ಟಿಯಾಗಿ ಬೇಡ್ಕೊಂಡ್ರು ಕೂಡ ನನ್ನಂತ ಬಡವನಿಗೆ ಆ ನಿನ್ನ ದೇವರು ಕೊಡುವ ವರ ಕಾಣಿಕೆ ಕಣ್ಣೀರಿನ ಸುರಿ ಮಳೆ ಜಯ, ಕಣ್ಣೀರಿನ ಸುರಿ. ತಗೊಳ್ಳಿ ಸ್ವಾಮಿ, ಇಪ್ಪತ್ತೈದು ರೂಪಾಯಿ ತಗೊಂಡು ನ- ನನ್ನ ಮಗಳ ಶಿವ ಸಂಸ್ಕಾರ ಮಾಡಿ.
ಗಾನಮರಿ ಪಾಪುಮರಿ ಪಾಪುಮರಿ ಜ್ಞಾನಮರಿ ಕಾಣಿದಿರಮ್ಮನ ತೋಳಲಿ ಸೇರಿಕೊ, ಈ ಸುಮ್ಮನ ತೋಳಲಿ ಸೇರಿ ನಾ ಹಾಡುವೆ ಲಾಲಿಯ ಲಾಲಿಯ.
ಮುಗಿದು ಹೋಯ್ತು, ಎಲ್ಲವೂ ಮುಗಿದು.
ಆ.